ಸಾಧನೆ ಸಾಧಕನ ಸೊತ್ತು. ಯಶಸ್ಸು ಎಂಬುದು ಸಾಧಕನದ್ದು ಹೊರತು ಸೋಮಾರಿಯದಲ್ಲ. ಶಾಸಕರಾದ ಮಹೇಂದ್ರ ತಮ್ಮನವರವರಿಂದ ಸಾಧಕರಿಗೆ ಸತ್ಕಾರ. ಸರ್ಕಾರಿ ಹುದ್ದೆಗಳೆಂದರೆ ಇತ್ತೀಚಿನ ದಿನಗಳಲ್ಲಿ ಮರೀಚಿಕೆಯಾಗಿದೆ. ಅಂಥದ್ರಲ್ಲಿ ರಾಯಬಾಗ ತಾಲೂಕಿನ ಆರು ಜನ ವಿದ್ಯಾರ್ಥಿಗಳು ಪಿಎಸ್ಐ ಹುದ್ದೆಗಳನ್ನು ಗಿಟ್ಟಿಸಿಕೊಂಡಿದ್ದಾರೆ. ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮನವರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನಲ್ಲಿ ಪಿಎಸ್ಐ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಪಿಎಸ್ಐ ಹುದ್ದೆ ಪಡೆದುಕೊಂಡು ರಾಯಬಾಗ ತಾಲೂಕಿಗೆ ಹೆಸರು ತಂದಂತಹ ಸಾಧಕರು ಮಂಜುನಾಥ ಕಡಹಟ್ಟಿ ಸಾಕಿನ್ ಯಲ್ಪಾರಟ್ಟಿ, ಶಾಂತಿನಾಥ ಕುರಾಣೆ ಸಾಕಿನ್ ಹಾರುಗೇರಿ, ರೋಹಿತ ಪಾಟೀಲ ಸಾಕಿನ್ ಮೊರಬಾ, ಅಮೀತ ಹರವಿ ಸಾಕಿನ್ ಹಾರುಗೇರಿ, ರಾಜು ಮಾಂಗ ಸಾಕಿನ್ ಹಾರುಗೇರಿ, ಸಾಗರ ಒಡೆಯರ ಸಾಕಿನ್ ಯಬರಟ್ಟಿ, ವಿವೇಕಾನಂದ ಕುಂಬಾರ ಸಾಕಿನ್ ಪರಮಾನಂದವಾಡಿ. ಅದೇ ರೀತಿ ಕುಮಾರಿ ಸ್ನೇಹ ಮಂಜುನಾಥ್ ದಾಮಣ್ಣವರ್ ಮೊರಬ ಗ್ರಾಮದ ವಿದ್ಯಾರ್ಥಿನಿ ಇತ್ತೀಚೆಗೆ ನಡೆದಿರುವ ನೀಟ್ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದಿದ್ದು ನಮ್ಮ ತಾಲೂಕಿಗೆ ಹೆಮ್ಮೆಯಾಗಿದೆ ಎಂದು ಅವರಿಗೆ ಈ ದಿನ ಶಾಸಕ ಮಹೇಂದ್ರ ತಮ್ಮಣ್ಣವರರವರು ಕಾರ್ಯಾಲಯಕ್ಕೆ ಸ್ವಾಗತಿಸಿ ಸಾಧಕರನ್ನು ಸತ್ಕರಿಸಿ ಗೌರವಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಮಾತನಾಡಿ, ತಮ್ಮೆಲ್ಲರಿಗೂ ವೃತ್ತಿ ಜೀವನಕ್ಕೆ ಸ್ವಾಗತ. ನಿಮ್ಮ ವೃತ್ತಿ ಬದುಕಿನಲ್ಲಿ ಸಮಾಜಕ್ಕೆ ಒಂದು ಒಳ್ಳೆಯ ಸೇವೆಯನ್ನು ನೀಡಿ ಹಾಗೂ ನಿಮ್ಮ ವೃತ್ತಿ ಜೀವನವು ಸುಖಮಯವಾಗಿರಲಿ ಎಂದು ಹಾರೈಸಿ ದೇವರು ನಿಮಗೆ ಆಯಸ್ಸು ಆರೋಗ್ಯ ನೀಡಲಿ ಎಂದರು. ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರು, ಗುರಿ ಹಿರಿಯರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಉಪಸ್ಥಿತರಿದ್ದರು. ವರದಿ ಗಿರೀಶ್ ಕಾಂಬಳೆ, ನ್ಯೂಸ್ ನೈನ್ ಕನ್ನಡ, ರಾಯಬಾಗ.